Hi hello friends, welcome to Navyaajay cooking channel. ಇವತ್ತು ನಾನು ನಿಮಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ಉಪಯೋಗಿಸಿ ಒಂದು watermelon pudding ಅಂದರೆ watermelon ಜೆಲ್ಲಿ ಅನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಕಲ್ಲಂಗಡಿ ಹಣ್ಣಿನ ಜ್ಯೂಸು, ಕಾರ್ನ್ಫ್ಲೋರ್, ಕೊಬ್ಬರಿ, ಕೊಬ್ಬರಿಯನ್ನು ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ, ಒಂದು ಬೌಲ್ ಸಕ್ಕರೆ. ಈಗ ಹೇಗೆ ಮಾಡೋಣ ಅಂತ ಬನ್ನಿ ನೋಡೋಣ. ಮೊದಲಿಗೆ ಸ್ಟವನ್ನು ಹಚ್ಚಿ ಈ ರೀತಿ ಒಂದು ಪ್ಯಾನನ್ನು ಇಟ್ಟು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ನಾವು ತೊಗೊಂಡಿರುವಂಥ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಇದಕ್ಕೆ ಹಾಕಿ, ನಂತರ ಒಂದು ಬೌಲ್ ಸಕ್ಕರೆಯನ್ನು ಹಾಕಿ. ನಾನು ಈ ಈ ಬೌಲ್ನಲ್ಲಿ ಮೂರು ಬೌಲ್ ಕಲ್ಲಂಗಡಿ ಜ್ಯೂಸ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬೌಲ್ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಸಕ್ಕರೆ ಹಾಕಿ ಇದು ಎಲ್ಲ ಈ ಕಲ್ಲಂಗಡಿ ಜ್ಯೂಸಲ್ಲಿ ಕರಗಿ ಕುದಿಯೋವರೆಗೂ ಇದನ್ನು ಕುದಿಸಿ. ಇವಾಗ ಕಲ್ಲಂಗಡಿ ಹಣ್ಣಿನ ಜ್ಯೂಸು ಈ ರೀತಿ ಕುದೀತಿರುವಾಗ ನಾವು ತೊಗೊಂಡಿರುವಂಥ ಕಾರ್ನ್ಫ್ಲೋರ್ನ ಒಂದು ಸ್ವಲ್ಪ ನೀರಿನಲ್ಲಿ ಕಲಸಿ ಆ ಮಿಶ್ರಣವನ್ನು ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಮಿಶ್ರಣ ಹಾಕಿದ ನಂತರ ಉರಿ ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಕೈ ಬಿಡದಂತೆ ಚೆನ್ನಾಗಿ ಇದು ಗಟ್ಟಿಯಾಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಕೈ ಬಿಡದಂತೆ ತಿರುಗ್ತಾ ಇರಬೇಕು. ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ರೀತಿ ಚೆನ್ನಾಗಿ ಗಟ್ಟಿಯಾದ ನಂತರ ಸ್ಟವ್ ಆಫ್ ಮಾಡಿ. ಈ ಟೈಮಲ್ಲಿ ಬೇಕಂದರೆ ನೀವು ರೆಡ್ ಕಲರ್ ಫುಡ್ ಕಲರ್ ಇದ್ದರೆ ಉಪಯೋಗಿಸ್ಬೋದು. ನಾನು ಯಾವುದೇ ಫುಡ್ ಕಲರ್ ಕೂಡ ಹಾಕ್ತಾಯಿಲ್ಲ. ಈಗ ನೋಡಿ, ಈ ಥರ ಹಿಂಗೆ ಗಟ್ಟಿಯಾಗಿ ಟ್ರಾನ್ಸ್ಪರೆಂಟ್ ರೀತಿ ಇರಬೇಕು. ನೋಡಿ, ಇದು ಈ ರೀತಿ ಕುದೀತಾ ಗಟ್ಟಿಯಾಗಿ ಗಟ್ಟಿಯಾಗಿದೆ. ಇವಾಗ ಉರಿಯನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ತಣ್ಣಗಾಗಲು ಬಿಡಿ. ಇವಾಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ನಂತರ ಈ ರೀತಿ ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಥವಾ ಪ್ಲಾಸ್ಟಿಕ್ ಕಪ್, ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ಈ ಮಿಶ್ರಣವನ್ನು ಇದಕ್ಕೆ ಹಾಕಿಡಿ. ಈ ರೀತಿ ಹಾಕಿ ಇದನ್ನು ಫ್ರೀಝರ್ನಲ್ಲಿ ಒನ್ ಅವರ್ ಇಡಿ. ಈಗಾಗಲೇ ಮಾಡಿದಂಥ ಕಲ್ಲಂಗಡಿ ಜೆಲ್ಲಿಯನ್ನು ಒನ್ ಅವರ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಈ ರೀತಿ ಗಟ್ಟಿಯಾಗಿದೆ. ಇದನ್ನು ಉಲ್ಟಾ ಮಾಡಿ ಇಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಉಲ್ಟಾ ಮಾಡಿಟ್ಮೇಲೆ ಇದನ್ನು ಸಣ್ಣ ಸಣ್ಣ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಳಿ.
ಈ ರೀತಿ ಸಣ್ಣ ಸಣ್ಣ ಪೀಸಸ್ಗಳಾಗಿ ಕಟ್ ಮಾಡಿದ ನಂತರ ಅದನ್ನು ಈ ರೀತಿ ಕೊಬ್ಬರಿಯ ಪುಡಿಯಲ್ಲಿ ಉರುಳಿಸಿ ಒಂದು ಪ್ಲೇಟ್ಗೆ ಇಟ್ಟುಕೊಳ್ಳಿ. ನೋಡಿ, ಇವಾಗ ರುಚಿಯಾದ ವಾಟರ್ಮೆಲನ್ ಜೆಲ್ಲಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನಾವು ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.